ಇದು part -1 video. ಯಾರೆಲ್ಲ ನೋಡಿಲ್ಲ part -1 video ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಂಬನ್ನಿ. ಈಗ part -2 video start ಆಗುತ್ತೆ.
ದೇವತಾ ಚಕ್ರವರ್ತಿ ಪರಾಕುಸ್ವಾಮಿ.
ಪಾರ್ಟ್ 1ಅಲ್ಲಿ ನೋಡ್ದಂಗೆ ನಮ್ಮೂರ ಹತ್ರ ತೋಪಿನ ಸೇವೆ ಎಲ್ಲ ಮಾಡ್ಕೊಂಡು ನಾವು ಅಲ್ಲಿಂದ ಬಸ್ಸಲ್ಲಿ ಹೊರಟು ಡೈರೆಕ್ಟ್ ಚನ್ನಪಟ್ಟಣದ ಹತ್ರ ಇರೋ ಕೆಂಗಲ್ ಹನುಮಂತರಾಯ ಗುಡಿ ಹತ್ರ ಬಂದು ಹಾಲ್ಟ್ ಆಗ್ತೀವಿ. ಅದಾದ ಬೆಳಿಗ್ಗೆಗೆ ಇಲ್ಲಿ ಹರಿಸೇವೆ ಅಂತ ಮಾಡ್ತೀವಿ. ಹರಿಸೇವೆಗೂ ಮುಂಚೆ ನಾವು ಕೆಂಗಲ್ ಹನುಮಂತರಾಯ ಗುಡಿ ಹತ್ರ ಕಜ್ಜಾಯ ಬಾಳೆಹಣ್ಣು ಎಲ್ಲನೂ ಹಾಕಿ ಮಣೆ ಸೇವೆ ಕಾರ್ಯಕ್ರಮ ಇರುತ್ತೆ. ಅದೇ ಪೂಜೆ ಈಗ ಇಲ್ಲಿ ಮಾಡ್ತಾ ಇರೋದು. ಪೂಜೆ ಎಲ್ಲ ಮುಗಿದ ಮೇಲೆ ಮಣೆ ಸೇವೆ ಮಾಡ್ತಾರೆ. ಮಣೆ ಸೇವೆ ಎಲ್ಲ ಆದಮೇಲೆ ಅದೇ ಪ್ರಸಾದನ ಅಲ್ಲಿರೋ ಎಲ್ಲರಿಗೂ ಕೊಡ್ತಾರೆ.
ಇವತ್ತು ಕೆಂಗಲ್ ಹನುಮಂತರಾಯನ ದೇವಸ್ಥಾನಕ್ಕೆ ಬಂದ್ವಿ, ಪ್ರಸಾದ ತಿಂತಾ ಇದ್ವಿ, ನೀವು ತಿನ್ಬಿಡಿ.
ಪ್ರಸಾದ ಎಲ್ಲ ತಗೊಂಡು ತಿಂದ್ಕೊಂಡಾದ್ಮೇಲೆ ನೆಕ್ಸ್ಟು ಅಲ್ಲಿಂದ ಅಲ್ಲಿ ಹರಿಸೇವೆ ಮಾಡೋ ಜಾಗಕ್ಕೆ ಬರ್ತೀವಿ. ಹರಿಸೇವೆ ಜಾಗದಲ್ಲಿ ಮತ್ತೆ ಅಲ್ಲಿ ದೇವ್ರನ್ನ ಇಟ್ಟು ಪೂಜೆ ಮಾಡ್ತೀವಿ. ಅಲ್ಲಿ ಮಾಡಿದಂಥ ಪ್ರಸಾದನ ಮತ್ತೆ ಆ ದೇವ್ರಿಗೆ ಅರ್ಪಿಸಿ ಪೂಜೆ ಮಾಡಿ ಬಂದಂಥ ಜನಗಳಿಗೆ ಅಲ್ಲಿ ಊಟ ಪ್ರಸಾದ ಇರುತ್ತೆ. ಊಟ ಎಲ್ಲ ಮುಗಿಸ್ಕೊಂಡು ನಾವೇನು ಮಾಡ್ತೀವಿ, ಅವತ್ತಿನ ದಿನ ಅಲ್ಲೇ ಕೆಂಗಲ್ ಹನುಮಂತರಾಯ ಟೆಂಪಲ್ ಹತ್ರನೇ ಪ್ರವಾಸಿ ತಾಣ ಇರುತ್ತೆ, ಅಲ್ಲೇ ಸ್ಟೇ ಮಾಡಿ ಅದಾದ ಬೆಳಿಗ್ಗೆಗೆ ನಾವು ಹೊರಡೋಕ್ಕೆ ರೆಡಿ ಆಗ್ತೀವಿ. ಕೆಂಗಲ್ ಹನುಮಂತರಾಯ ಗುಡಿ ಹತ್ರ ಕೋತಿಗಳು ಸಿಕ್ಕಾಪಟ್ಟೆ ಇದ್ದವು. ಅಲ್ಲೇ ಕೋತಿಗಳಿಗೆಲ್ಲ ಕಜ್ಜಾಯ ಕೊಡ್ತಾಯಿದ್ರು. ಹಾಗೆ ಕೋತಿಗಳು ಏನೇನು ಆಟ ಆಡ್ತಾಯಿದ್ವಿ ಅಂತ ಅದನ್ನೆಲ್ಲ ನೋಡ್ಕೊಂಡು ಅಲ್ಲಿಂದ ನೆಕ್ಸ್ಟು ಡೈರೆಕ್ಟು ಬೆಳಿಗ್ಗೆ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಸ್ ಹತ್ತೋ ಕಾರ್ಯಕ್ರಮ ಇದೆ. ಬೆಳಿಗ್ಗೆ ಮಾರ್ನಿಂಗು ಎಲ್ಲರೂ ಎದ್ದು ಬಂದು ಬಸ್ ಬರುತ್ತೆ ಅಂತ ಅಂತ ಹೇಳಿದ್ರಿ ಇನ್ನೊಂದು ಅರ್ಧ ಗಂಟೆಯಲ್ಲಿ. ಅಲ್ಲಿಂದ ಬಂದು ಇಲ್ಲಿ ದೇವಸ್ಥಾನ ಆಗ್ತಾನೆ ಓಪನ್ ಆಗ್ತಾಯಿತ್ತು. ಮೊದಲು ಅಲ್ಲಿ ದೇವಸ್ಥಾನದ ಗರ್ಭಗುಡಿಗೆ ಮೊದಲು ಬಸವನ ಪೂಜೆ ಮಾಡಿಸ್ತಾರೆ. ಮತ್ತು ಇಲ್ಲಿ ಟೈಮಿಂಗ್ಸು ಯಾವ್ಯಾವ ಥರ ಇರುತ್ತೆ ಅಂತ ಇಲ್ಲಿ ಬೋರ್ಡಲ್ಲಿ ಹಾಕಿದ್ರು, ಅದನ್ನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡ್ಕೊಳ್ಳಿ. ಕೆಂಗಲ್ ಹನುಮಂತರಾಯನ ಟೆಂಪಲಲ್ಲಿ ಒಂದು ಪದ್ಧತಿ ಐತೆ. ಏನಂತ ಅಂದರೆ ಮೊದಲನೇ ಪೂಜೆ ಬಸಪ್ಪನಿಗೆ. ಬಸಪ್ಪ ಡೈರೆಕ್ಟು ಗರ್ಭಗುಡಿ ಹತ್ರ ಹೋಗಿ ನಿಂತ್ಕೊಂಡು ಪೂಜೆ ಎಲ್ಲ ಆದಮೇಲೆ ಅದು ಹೊರಗಡೆ ಬರುತ್ತೆ. ಇದೇ ಪದ್ಧತಿ ಇದು ಸುಮಾರು ವರ್ಷಗಳಿಂದ ಅದನ್ನ ಫಾಲೋ ಮಾಡ್ಕೊಬಂದಿದ್ದಾರೆ. ಅದೇ ಥರ ಬಸಪ್ಪ ಕೆಳಗಡೆ ಬಂದಮೇಲೆ ಎಲ್ಲ ಜನಗಳು ಅದನ್ನು ಮುಟ್ಟಿ ಸಣ್ಣ ಮಾಡ್ಕೊಂಡ್ರು. ಬಸಪ್ಪನ ಆಶೀರ್ವಾದ ಇರಲಿ ಅಂತ ಎಲ್ಲರೂ ಆಶೀರ್ವಾದ ತಗೊಂಡು ನೆಕ್ಸ್ಟು ತಿರುಪತಿ ಬಸ್ಸು ಬಂದಿತ್ತು. ಬಸ್ ಹತ್ಕೊಂಡು ಈಗ ಹೋಗೋದಕ್ಕೆ ಎಲ್ಲ ರೆಡಿ ಆಗ್ತಾಯಿದ್ದಾರೆ.
ಬಸಪ್ಪನ ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ನಾವು ಡೈರೆಕ್ಟ್ ದರ್ಶನ ಮಾಡಕ್ಕೆ ಹೋಗ್ತೀವಿ. ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿಂದ ಬಸ್ ಹತ್ತಿ ತಿರುಪತಿ ಕಡೆಗೆ ಹೊರಡ್ತೀವಿ. ನಮ್ಮ ಪಯಣ ತಿರುಪತಿ ಕಡೆಗೆ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗಿ ಇನ್ನೇನೋ ತಿರುಪತಿಗೆ ಕೆಲವೇ ಗಂಟೆಗಳಲ್ಲಿ ತಲುಪ್ತೀವಿ. ತಿರುಪತಿಗೆ ತಲುಪಿದ ನಂತರ ನೆಕ್ಸ್ಟ್ ಏನೇನು ಕಾರ್ಯಕ್ರಮ ಇತ್ತು, ಏನೇನು ಮಾಡ್ದೋ ಅದನ್ನ ಪಾರ್ಟ್ 3ಲಿ ತಿಳಿಸ್ಕೊಡ್ತೀನಿ, ನೋಡ್ತಾ ಇರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.